ಹಾಯ್ ಎವ್ರಿವನ್, ನಾನಿವತ್ತಿಲ್ಲಿ ಡಬಲ್ ಬೀನ್ಸ್ ಯೂಸ್ ಮಾಡಿಕೊಂಡು ಪಲಾವ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದರಿಂದ ತುಂಬ ಬೆನಿಫಿಟ್ಸ್ ಕೂಡ ಇದೆ ಡಬಲ್ ಬೀನ್ಸಿಂದ. ಅದು ಕೂಡ ಏನೇನು ಅಂತ ತಿಳಿತಾ ಹೋಗೋಣ. ನಾನಿಲ್ಲಿ ಪಲಾವ್ ಮಾಡೋದಕ್ಕೆ ಒಂದು 4 ಬೀನ್ಸು, ಒಂದು ಕ್ಯಾರೆಟು, ಒಂದು ಚಿಕ್ಕದೊಂದು ಆಲೂಗೆಡ್ಡೆ, ಒಂದು ಕ್ಯಾಪ್ಸಿಕಮ್ಮು ಇಷ್ಟನ್ನು ಹಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಕರಿಬೇವು, 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮಸಾಲೆಗೆ ಒಂದು 4 ಲವಂಗ, ಒಂದು ಪಲಾವ್ ಎಲೆ, ಒಂದಿಚ್ಚು ಚಕ್ಕೆ, ಒಂದು ಮರಾಠ ಮೊಗ್ಗು 2, ಚಕ್ರ ಮೊಗ್ಗು 1, ಕಸೂರಿ ಮೇಥಿ ಸ್ವಲ್ಪ. ಬಟಾಣಿ ರಾತ್ರಿನೇ ನೆನೆ ಹಾಕಿಟ್ಕೊಂಡಿದ್ದೆ. ಡಬಲ್ ಬೀನ್ಸು ಅಷ್ಟೇ ರಾತ್ರಿನೇ ನೆನೆ ಹಾಕಿ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಯಾಕಂದರೆ ಪಲಾವ್ ಒಳಗೆ ಹಾಕಿದ್ರೆ ಅಷ್ಟು ಬೆಂದಿರಲ್ಲ, ಹಾಗಾಗಿ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಮಸಾಲೆ ರುಬ್ಬೋದಕ್ಕೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನಷ್ಟು ಸೋಂಪು, ಒಂದು ಅರ್ಧ ಇಂಚು ಚಕ್ಕೆ, ಒಂದು 4 ಕಾಳುಮೆಣಸು, 2 ಏಲಕ್ಕಿ, ಹಾಗೆ ಸ್ವಲ್ಪ ಕಾಯಿ ತುರಿ, ಒಂದು 3 ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನೀಗೇನು ಮಸಾಲೆಗೆಲ್ಲ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ತರಿ ತರಿಯಾಗಿ ರುಬ್ಕೊಬೇಡಿ, ಅದು ಪೇಸ್ಟಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗೆ ಅದಕ್ಕೆ ಕಾಯಿ ಹಾಕ್ತೀವಲ್ಲ, ಅದು ಸ್ವಲ್ಪ ಕಡಿಮೆ ಇರಲಿ. ಜಾಸ್ತಿ ಹಾಕಿದ್ರೆ ಅದೇ ಕಾಯಿ ಫ್ಲೇವರ್ ಬಂದು ಪಲಾವ್ ಟೇಸ್ಟು ಚೇಂಜ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಕಾಯಿ ಹಾಕಿ ಅದನ್ನು ರುಬ್ಕೊಂಬರ್ತಾಯಿದ್ದೀನಿ. ನೋಡಿ, ಇಷ್ಟಿರಬೇಕು. ನಾನಿಲ್ಲೊಂದು ಕುಕ್ಕರಲ್ಲಿ ಒಂದು 2 ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ ಹಾಕಿ ಅದು ಚಿಟಪಟ ಅಂತ ಸೌಂಡ್ ಬಂದಮೇಲೆ ನಾನು ಏನು ಮಸಾಲೆಗೆಲ್ಲ ತೆಗೆದಿಟ್ಕೊಂಡಿದ್ನಲ್ಲ, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಕಸೂರಿ ಮೇಥಿ ಅದನ್ನೆಲ್ಲ ಹಾಕಿ ಒಂದು ಸ್ಲಿಮ್ಮಲ್ಲಿ ಇಟ್ಕೊಂಡು ಒಂದು ನಿಮಿಷ ಹಿಂಗೆ ಫ್ರೈ ಮಾಡಿಬಿಟ್ಟು ಅದಕ್ಕೆ ಕರಿಬೇವಿನ ಎಲೆ ಹಾಕಿ ಆಮೇಲೆ ನಾನು ಹೆಚ್ಚಿಟ್ಕೊಂಡಿದ್ನಲ್ಲ ತರಕಾರಿ ಅದನ್ನು ಹಾಕ್ತಾಯಿದ್ದೀನಿ. ಡಬಲ್ ಬೀನ್ಸ್ನ ನಾವು ಹೆಚ್ಚಾಗಿ ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ, ಯಾರಿಗೂ ಇದ್ರ ಬೆನಿಫಿಟ್ಸ್ ಸಹ ಗೊತ್ತಿರೋದಿಲ್ಲ. ಹಾಗಾಗಿ ಇದನ್ನು ಡೆಕೋರೇಷನ್ ಪರ್ಪಸಾಗಿ ನಾವು ಯೂಸ್ ಮಾಡ್ತಿರ್ತೀವಿ ಅಷ್ಟೇ. ಆದರೆ ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ, ಅದೇನೇನು ಅಂತ ನೋಡೋಣ. ಇದರಿಂದ ನಮಗೆ ಡೈಜೆಸ್ಟಿವ್ ಸಿಸ್ಟಮ್ ಇದೆಯಲ್ಲ, ಅದು ಇಂಪ್ರೂವ್ ಆಗುತ್ತೆ. ಡಬಲ್ ಬೀನ್ಸು ನಮ್ಮ ಬ್ಲಡ್ ಶುಗರು ಮತ್ತು ಬ್ಲಡ್ ಪ್ರೆಷರ್ ಲೆವೆಲ್ನ ಮ್ಯಾನೇಜ್ ಮಾಡುತ್ತೆ. ವೆಯ್ಟ್ ಲಾಸ್ ಮಾಡ್ತಿರೋರ್ಗಂತೂ ತುಂಬ ಯೂಸ್ ಆಗುತ್ತೆ ಇದರಿಂದ. ನಾವು ಅಯ್ಯೋ ನಮ್ಮ ಕಾಲು ನೋವ್ತಿದೆ, ಕೈ ನೋವ್ತಿದ್ದೇವೆ ಅಂತ ಹಾಸ್ಪಿಟ್ಲಿಗೆ ಹೋದಾಗ ಕ್ಯಾಲ್ಶಿಯಮ್ ಕಡಿಮೆ ಆಗಿದೆ, ಕ್ಯಾಲ್ಶಿಯಮ್ನ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಾವು ಕ್ಯಾಲ್ಶಿಯಮ್ ಅಂದರೆ ಕ್ಯಾಲ್ಶಿಯಮ್ ಮಾತ್ರೆ ತೊಗೊತೀವಿ, ಎಲ್ಲ ಮಾಡ್ತೀವಿ. ಬಟ್ ಈ ಡಬಲ್ ಬೀನ್ಸ್ ಇದೆಯಲ್ಲ, ಈ ಡಬಲ್ ಬೀನ್ಸಲ್ಲಿ ಬೋನ್ ಹೆಲ್ತಿಗಾಗುವಂಥ ವಿಟಮಿನ್ಸ್ ಇದೆ. ಮೆಗ್ನೀಷಿಯಮ್ಮು ಮತ್ತು ಕ್ಯಾಲ್ಶಿಯಮ್ಮು, ಮ್ಯಾಂಗನೀಸು ತುಂಬ ರಿಚ್ ಇರೋದ್ರಿಂದ ಕ್ಯಾಲ್ಶಿಯಮ್ ಯಾರಿಗೆ ಕಡಿಮೆ ಆಗಿರುತ್ತಲ್ಲ ಅವ್ರಿಗೆ ತುಂಬ ಯೂಸಸ್ ಆಗುತ್ತೆ. ನೋಡಿ, ತರಕಾರಿ ಎಲ್ಲ ಫ್ರೈ ಆಗಿದೆ ಇಲ್ಲಿ. ಅದಕ್ಕೆ ನಾನೊಂದು 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ.
ಹಾಗೆ ಹೇಳ್ತಿದ್ನಲ್ಲ, ಡಬಲ್ ಬೀನ್ಸ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ಎನರ್ಜಿ ಬೂಸ್ಟ್ ಆಗುತ್ತೆ. ಮತ್ತು ನಾವು ಹೆಲ್ತು ಸರಿ ಇಲ್ಲದಾಗ ಟಾನಿಕ್ಕು ಟ್ಯಾಬ್ಲೆಟು ಎಲ್ಲ ತಗೊಂಡಿರ್ತೀವಿ. ಇದರಿಂದ ನಾವು ಬಾಡಿಲಿರೋ ಯೂರಿಕ್ ಆ್ಯಸಿಡ್ಡು ಯೂರಿನಲ್ಲಿ ಹೋಗ್ತಾ ಇರುತ್ತೆ. ನಾವು ಡಬಲ್ ಬೀನ್ಸ್ ಅಂಥ ಸಮಯದಲ್ಲಿ ತಗೊಳ್ಳೋದ್ರಿಂದ ಆ ಯೂರಿಕ್ ಆ್ಯಸಿಡ್ಡು ಈಚೆ ಹೋಗ್ದಂಗೆ ಬಾಡಿಲಿ ಮೇಂಟೈನ್ ಮಾಡುತ್ತೆ. ಹಾಗೆ ಡಬಲ್ ಬೀನ್ಸಿಂದ ಹೇರ್ ಗ್ರೋತಿಗೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಈಗ ಬೆಂದಿದೆ ಇದು. ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಆ್ಯಡ್ ಮಾಡಿ ಈ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಫ್ರೈ ಮಾಡಬೇಕು. ನಮ್ಮ ಬಾಡೀಲಿ ವಿಟಮಿನ್ಸ್ ಸ್ಟೋರ್ ಆಗ್ತಿರುತ್ತೆ. ಆ ಸ್ಟೋರ್ ಆಗೋ ವಿಟಮಿನ್ಸ್ನ ಮ್ಯಾನೇಜ್ ಕೂಡ ಈ ಡಬಲ್ ಬೀನ್ಸು ಮಾಡುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಹೆಚ್ಚಿನ ನಾರಿನಂಶ ಇದೆ. ಈ ಹೆಚ್ಚಿನ ನಾರಿನಂಶ ಇರೋದ್ರಿಂದ ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತಲ್ಲ, ಇದನ್ನು ಸೇವಿಸ್ತಾ ಬಂದರೆ ಕಾನ್ಸ್ಟಿಪೇಷನ್ ಕೂಡ ದೂರ ಆಗುತ್ತೆ. ಈಗ ಇದು ಫ್ರೈ ಆಗಿದೆ. ಇದಕ್ಕೆ ನಾವು ಮುಂಚೆ ಬೇಯಿಸಿಟ್ಕೊಂಡಿದ್ವಲ್ಲ ಡಬಲ್ ಬೀನ್ಸು, ಅದನ್ನು ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನು 1 ಕಪ್ಪಷ್ಟು ಅಕ್ಕಿನ ಮುಂಚೆಲೇ ನೆನೆಹಾಕಿಟ್ಕೊಂಡಿದ್ದೆ. ನೆನೆಹಾಕಿಟ್ಕೊಳ್ಳೋದ್ರಿಂದ ಪಲಾವು ಉದುರುದ್ರಾಗುತ್ತೆ. ಈಗ ನಾವು 1 ಕಪ್ ಅಕ್ಕಿ ತೊಗೊಂಡಿದ್ರೆ ಅದಕ್ಕೆ 2ರಷ್ಟು ನೀರು ತಗೊಬೇಕು. ಅಕ್ಕಿ ಮತ್ತು ಮಸಾಲೆ ಎರಡೂ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಅದು ಚೆನ್ನಾಗಿ ಹೊಂದ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದರಿಂದ ಅದನ್ನೊಂದು 2 ನಿಮಿಷ ಫ್ರೈ ಮಾಡಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರು ಎರಡನ್ನೂ ಹಾಕಿ ಒಂದೆರಡು ವಿಷಲು ಕೂಗಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಲಾಸ್ಟಲ್ಲಿ ಲಿಡ್ ಕ್ಲೋಸ್ ಮಾಡೋಕ್ಕೂ ಮುಂಚೆ ಒಂದೆರಡು ಸ್ಪೂನು ಮೊಸರು ಹಾಕಿ, ಆಗ ಇನ್ನೂ ಟೇಸ್ಟಾಗಿ ಬರುತ್ತೆ. ಈಗ ಇದು 2 ವಿಷಲ್ ಕೂಗಿ ಬಿಟ್ಟಿದೆ ನೋಡಿ, ಎಷ್ಟು ಉದುರು ಉದುರಾಗಿ ಪಲಾವ್ ಬಂದಿದೆ ಅಂತ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹೆಲ್ತಿ ಪಲಾವ್ ಒಂದು ಸಲ ಟ್ರೈ ಮಾಡಿ.